ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ ಕೂಡ ಗುರುಗಳು ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ದೇವ್ರ ಹತ್ರ ಕೇಳ್ಕೊತಾ ಇದ್ದೇನೆ. ಕೆಲವರು ಕೇಳಿದ್ರು ಈ ಥರ ವಾಲ್ಪೇಪರನ್ನು ನಾವು ದೇವ್ರ ಮನೆಗೆ ಕೂಡ ಅಂಟಿಸ್ಬೋದು ಅಂತೇಳಿ. ಖಂಡಿತ ನೀವು ಅಂಟಿಸ್ಬೋದು. ನಾನು 2 ವರ್ಷ ಆಯಿತು ಅಂಟಿಸಿ, ತುಂಬ ಚೆನ್ನಾಗಿದೆ, ಏನು ಕೂಡ ಕಿತ್ತೋಗೋದಾಗಲಿ ಯಾವ ಥರ ಏನೂ ಆಗಿದ್ದಿಲ್ಲ. ನೀವು ಬೇಕಾದರೆ ಅಂಟಿಸ್ಕೋಬೋದು, ಆನ್ಲೈನಲ್ಲಿ ಸಿಗುತ್ತೆ, ತರಿಸ್ಬಿಟ್ಟು ನೀವು ಬೇಕಾದ್ರೆ ಅಂಟಿಸ್ಕೊಳ್ಳಿ. ಹಾಗೆ ಇವತ್ತು ತುಂಬ ಅಂದರೆ ತುಂಬ ಸಿಂಪಲಾಗಿರೋ ರೆಸಿಪಿನ ಹೇಳ್ತೀನಿ. ಹಾಗೆ ಕೆಲವೊಂದು ಮಾತುಗಳನ್ನು ಹೇಳಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ರೆಸಿಪಿಗಿಂತ ಕೆಲವೊಂದು ಮಾತುಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಬರೀ ಮಾತೇನು ಹೇಳೋದು ಅಂತೇಳಿ ಕೆಲವರಿಗೆ ಬೋರ್ ಅಂತ ಅನ್ನಿಸ್ಬೋದು. ಹಾಗಾಗಿ ಸ್ವಲ್ಪ ಶಾರ್ಟಾಗಿ ರೆಸಿಪಿ ಹೇಳ್ಬಿಟ್ಟು ನಾನು ಮಾತನ್ನು ಶುರು ಮಾಡ್ತೀನಿ. ನೀವು ರೆಸಿಪಿವರೆಗೂ ನೋಡಿಬಿಟ್ಟು ಆಮೇಲೆ ಬೇಕಾದ್ರೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದರ ಏನಿಲ್ಲ, uppittu ಉಳಿದಿರುತ್ತಲ್ಲ, ಉಪ್ಪಿಟ್ಟನ್ನು ತುಂಬ ದಪ್ಪ ರವೆಯಲ್ಲಿ ಮಾಡ್ಕೊಂಡಿದ್ರಿ ಅಂತಂದರೆ ಒಂದು ಸಲ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಗರ್ರ ಅಂತ ಅನ್ನಿಸ್ಕೊಂಡು ರುಬ್ಕೊಳ್ಳಿ, ದೊರ್ಗ ಬರ್ಗ ರುಬ್ಕೊಳ್ಳಿ ಅಥವಾ ನುಣ್ಣಗಾದರೂ ಕೂಡ ರುಬ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ತೀವಿ ಆ ಥರ ಕಲಿಸ್ಕೊಂಡ್ಬಿಟ್ಟು ಚಪಾತಿ ಉಜ್ಜಿದಂಗೆ ಉಜ್ಜಿ ಬೇಯಿಸಿದರೆ ಆಗೋಯ್ತು. uppittu ಕೂಡ ವೇಸ್ಟ್ ಆಗೋದಿಲ್ಲ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ತಾಲಿಪಟ್ಟು ಅಂತ ಹೆಂಗೆ ಕರಿತೀವೋ ಸೇಮ್ ಅದೇ ಥರನೇ ಇರುತ್ತೆ, ಚೆನ್ನಾಗಿರುತ್ತೆ ಒಂಥರ. ಅದು ಗೊತ್ತಾಗೋದಿಲ್ಲ uppittu ಹಾಕಿ ಮಾಡಿದ್ದೀವಿ ಅಂತೇಳಿ. ಉಳಿದ ಪಕ್ಷದಲ್ಲಿ ಈ ಥರ ಮಾಡ್ಕೋಬಹುದು ಅಲ್ವಾ? ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು? ಉಪ್ಪಿಟ್ಟನ್ನು ಎರಡನೇ ಸಲ ತಿನ್ಬೇಕಂತಂದರೆ ಯಾರಿಗಾದರೂ ಕೂಡ ಬೇಜಾರಾಗುತ್ತೆ, ನಮಗೆ ಬೇಜಾರಾಗುತ್ತೆ, ಮನೆಯವ್ರು ಇನ್ನೇನು ತಿಂತಾರೆ ಅಂಥ ಟೈಮಲ್ಲಿ ಸುಮ್ಮನೆ ಯಾಕೆ ಅನ್ಯಾಯ ಆಗುತ್ತೆ ಅಂತೇಳಿ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಹಿಂಗೆ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಆಮೇಲೆ ಬೈಕೆ ಬೇಡ್ರಿ ನೀವು, ಇದೇನು ಉಳಿದಿದ್ದು ಬಳದಿದ್ದು ಕೆಲವು ಗೋಧಿ ಹಿಟ್ಟು ಹಾಕ್ಕೊಂಡು ರೊಟ್ಟಿಗಳು ಬಡ್ಕೊಂಡು ನಿಂತೈತಿ ಇಲ್ಲಿ ಅಂತೇಳಿ. ಮತ್ತು ವೇಸ್ಟ್ ಮಾಡಬಾರ್ದು ಅಂದರೆ ಮಾಡ್ಕೋಬೇಕು ಅದನ್ನತ್ತ. ಮತ್ತು ನೀವು ಅಂದ್ಕತ್ತೀರ ನಾಳೆ ಪಳೆ ಒಗ್ಗಿ ಗಿಗ್ಗಿ ಮಾಡಿದರೆ ಅದಕ್ಕೂ ಅತ್ತ ಒಂಚೂರು ಗೋಧಿ ಹಿಟ್ಟು ಹಾಕ್ಕೊಂಡು ಅದ್ರಾಗೂ ಒಂದು ರೊಟ್ಟಿ ಬಡ್ದು ನಡಿ ಅನ್ನೋ ಅಂತನೋ ಅಂತ ಬೈಕೆ ಬೇಡ್ರಿ. ಸುಮ್ಮನೆ ಅನ್ನ ವೇಸ್ಟ್ ಆಗಬಾರ್ದು ಅಂತೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಸಿಂಪಲ್ ಅಷ್ಟಷ್ಟು ಮಾಡಿದ್ರಿ ಅಂತಂದರೆ ಈ ರೆಸಿಪಿ ಮುಗಿದೋಗುತ್ತೆ. ನೀಟಾಗಿ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕಾಗತ್ತೆ ನೀವು, ಯಾವುದೇ ರೀತಿ ತುಂಬ ತೆಳ್ಳಗೆ ಕಲ್ಸ್ಕೊಳ್ಳೋಕೆ ಹೋಗಬೇಡಿ. ಗಟ್ಟಿ ಕಲಿಸ್ಬಿಟ್ಟು ಒಂದು 10 ನಿಮಿಷ ಬಿಟ್ಟು ಆಮೇಲೆ ನೀವು ಉಜ್ಕೋಬೋದು, ಏನೂ ತೊಂದರೆ ಇಲ್ಲ. ಚೆನ್ನಾಗಿ ಬರ್ತವೆ, ತುಂಬ ಮೃದುವಾಗಿರ್ತವೆ, ತುಂಬ ರುಚಿಯಾಗಿರುತ್ತೆ. ಎಲ್ಲ ಪಲ್ಯಗಳ ಜೊತೆಗೆ ಎಲ್ಲದ್ರ ಜೊತೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಆಯಿತಾ. ಮತ್ತೇನು ಉಪ್ಪೇನು ಹಾಕೊಳ್ಳೋದು ಬೇಡ, ಸ್ವಲ್ಪ ಎಣ್ಣೆಗಾಯಿ ಮಾಡಿಕೊಂಡು ಬೇಕಾದ್ರೆ ಲಾಸ್ಟಿಗೆ ಒಂಚೂರು ಹಿಂಗೆ ಇದು ಮಾಡ್ಕೋಬೋದು ನೀವು. ಅಂಟಿರುತ್ತಲ್ವ ಅದನ್ನೆಲ್ಲ ಕೈಗೆಲ್ಲ ಅಂಟಿರುತ್ತೆ, ಒಂಚೂರು ಎಣ್ಣೆಗಾಯಿ ಮಾಡ್ಕೊಂಡು ಒಂದು ಪ್ಲೇಟ್ ದಬಾಕಿ ಅಥವಾ ಒಂದು ಪಾತ್ರೆ ದಬಾಕಿ ಅದನ್ನ ಒಂದು 10 ನಿಮಿಷ ಬಿಡಿ ಸಾಕು. ಆಮೇಲಿಂದ ನಾರ್ಮಲ್ ಚಪಾತಿ ಹೆಂಗೆ ಮಾಡ್ತೀರ ಹಂಗೆ ಮಾಡಿದರೆ ಈ ರೆಸಿಪಿ ರೆಡಿ ಆಗುತ್ತೆ. ಇನ್ನೂ ಕೆಲವೊಂದು ಏನಪ್ಪ ಅಂತಂದರೆ ಕೆಲವರು ಕೆಲವೊಂದು ಪ್ರಶ್ನೆಯನ್ನು ಕೇಳಿದರು, ಅದಕ್ಕೆ ನಾನು ಉತ್ತರ ಕೊಡಬೇಕು ಅಂತ ಬಂದೀನಿ. ಕೇಳಿದರು, ಅಣ್ಣ ನಾವು ಹಿಂಗೆ ನಾವು ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀವಿ, ಇನ್ಸ್ಟಾದಲ್ಲಿ ವೀಡಿಯೋಸ್ ಮಾಡಬೇಕಂತಿದ್ದೀವಿ, ನಮಗೆ ಭಯ ಆಗುತ್ತೆ, ಏನು ಮಾಡೋದಣ್ಣ? ಕೆಲವರು ಕೆಟ್ಟದಾಗ ಕೂಡ ಕಮೆಂಟ್ ಮಾಡ್ತಾರೆ, ಅದು ಭಯ ಇದೆ ನಮಗೆ ಅಂತ ಹೇಳಿದರು. ನಾನು ಅದಕ್ಕೆ ಸರಿ ಅಮ್ಮ ಆಯಿತು, ಇನ್ಸ್ಟಾದಲ್ಲಿ ಅದು ದೊಡ್ಡ ವೀಡಿಯೋ ಆಗುತ್ತೆ, ಯೂಟ್ಯೂಬಲ್ಲಿ ನಾನು ವೀಡಿಯೋ ಮಾಡಿ ಹಾಕಿರ್ತೀನಿ, ಒಂದು ಯಾವ್ದಾದ್ರು ಒಂದು ರೆಸಿಪಿ ತೋರಿಸಿ ಬಂದು ನೋಡಿ ಅಂತ ಹೇಳಿದ್ದೆ. ಹಾಗಾಗಿ ನಾನಿಲ್ಲಿ ಅವ್ರಿಗೆ ಒಂದು ಏನೋ ಅವರೊಂದು ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೇನೆ. ನೀವು ಇನ್ಸ್ಟಾ ಆಗ್ಬೋದು ಅಥವಾ ಯೂಟ್ಯೂಬ್ ಆಗ್ಬೋದು, ಸ್ಟಾರ್ಟ್ ಮಾಡಬೇಕು ಅಂತಿದ್ದರೆ ನೆಗೆಟಿವ್ ಕಾಮೆಂಟ್ಸ್ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನೀವು ದೇವ್ರನ್ನೇ ಕರ್ಕೊಬಂದು ವಿಡಿಯೋ ಮಾಡಿದರೂ ಕೂಡ ಅದಕ್ಕೇನಾದರೂ ಒಂದು ನೆಗೆಟಿವ್ ಆಗಿ ಹೇಳೋವಂಥ ಜನ ಇದ್ದೇ ಇರ್ತಾರೆ. ಹಾಗಾಗಿ ನೀವು ಧರ್ಮದ ಹಾದಿಲಿ ನಡೀತಾ ಇದ್ದೀರಾ ಅಂದರೆ, ಒಳ್ಳೆಯದನ್ನು ಮಾಡ್ತಾ ಇದ್ದೀರಾ ಅಂತಂದರೆ, ಚೆನ್ನಾಗಿರೋ ವಿಡಿಯೋಸ್ ಮಾಡ್ತಿದ್ದೀರಾ ಅಂತಂದರೆ ಯಾರಿಗೂ ಯಾವುದಕ್ಕೂ ಕೂಡ ಹೆದ್ರಕ್ಕೆ ಹೋಗಬೇಡಿ, ಆಯಿತಾ? ನೀವು ಎಂಥ ವಿಡಿಯೋಸ್ ಮಾಡಿದ್ರೂ ಕೆಟ್ಟದಾಗಿ ಕಮೆಂಟ್ ಹಾಕೋರು ಇದ್ದೇ ಇರ್ತಾರೆ. ಕೆಲವು ಅತೃಪ್ತ ಆತ್ಮಗಳಿದ್ದೇ ಇರ್ತವೆ. ಅವಕ್ಕೇನಪ್ಪ ಅಂತಂದರೆ ಮೊಸರ ಕಲ್ಲುಡ್ಕ ಅಂತ ಇದು ಏನೋ ಬಿಡು, ಕೆಟ್ಟ ವಿಡಿಯೋ ಮಾಡಿದಾರಪ್ಪ, ಅದು ನೋಡೋಕ್ಕಾಗ್ತಿಲ್ಲ, ಇದಾಗ್ತಿದೆ, ಅದಕ್ಕೆ ಕೆಟ್ಟದಾಗಿ ಕಮೆಂಟ್ ಹಾಕಿದರೆ ಅದೊಂಥರ ಒಂದು ಸಹಜ ಗುಣ ಅದು ಅಂತ ಏನೋ ಒಟ್ಟು ಹೇಳ್ಬೋದತ್ತ. ಮನುಷ್ಯನಿಗೆ ಅದೊಂದು ಬಿಡು ರಚ್ಚು ಬರುತ್ತೆ ಹಿಂಗೆ ಹಾಕಿದ್ದಾರೆ ಅಂತ. ಚೆನ್ನಾಗಿರೋ ವೀಡಿಯೋಸ್ಗಳಿಗೂ ಹಾಕಿರ್ತಾರೆ, ಏನಾದರೂ ಒಂದು ನೆಗೆಟಿವ್ ಆಗಿ ಹಾಕಿರ್ತಾರೆ, ಆಯಿತಾ? ನನಗೂ ಕೂಡ ಬಂದಿಲ್ಲ ಅಂತ ನಾನು ಹೇಳೋದು, ಬಂದಿದ್ದಾವೆ, ಆಯಿತಾ? ಎಲ್ಲರಿಗೂ ಬರ್ತವೆ, ಅವನ್ನೆಲ್ಲ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಅದೇನೋ ಹುಚ್ಚು ನಾಯಿಗೆ ಅಡವಿನೇ ಸುಖ ಅನ್ನಂಗೆ ಕೆಲವ್ರಿಗೆ ಚೆನ್ನಾಗಿದ್ರೂ ಕೂಡ ನೆಗೆಟಿವ್ ಕಮೆಂಟ್ಸ್ ಹಾಕ್ತಾನೆ ಇರ್ತಾರೆ. ಅದನ್ನು ನೀವು ದೇವ್ರ ಪಾದಕ್ಕೆ ಹಾಕ್ರಿ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಆಯಿತಾ? ನೀವು ದೇವ್ರ ಪಾದಕ್ಕೆ ಹಾಕ್ಬಿಟ್ಟು ನಿಮ್ಮ ಕೆಲಸ ನೀವು ಮಾಡ್ಕೊತ ಹೋಗಿ, ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆಯದಾಗುತ್ತೆ, ಎಲ್ಲನೂ ಇದಾಗುತ್ತೆ. ನೀವು ಯಾವುದಕ್ಕೂ ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನಾವು ಈ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂತಂದರೆ 100 ಜನದ ಮಧ್ಯೆ ಬದುಕ್ತಾ ಇದ್ದೀವಿ ಅಂದರೆ 100 ಜನಕ್ಕೂ ನಾವು ಒಳ್ಳೆಯವರಾಗಕ್ಕಾಗಲ್ಲ, ಆಯಿತಾ? ಇಬ್ಬರಾದ್ರೂ ನಮ್ಮನ್ನು ನೆಗೆಟಿವ್ ಆಗಿ ನೋಡ್ತಾರೆ, ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೇ ಮಾತಾಡ್ತಾರೆ ಅಲ್ವಾ? ಹಾಗಾಗಿ ನಮ್ಮ ಮನಸ್ಸನ್ನು ಯಾರು ನೋಯಿಸ್ತಾರೆ, ಯಾರಾದರೂ ಒಬ್ಬರಿಗೆ ವಿನಾಕಾರಣ ನೋವು ಕೊಡ್ತಾರಲ್ವ, ಅವರಿಗೆ ಕರ್ಮ ಕಟ್ಟಿಟ್ಟು ಬುತ್ತಿ. ಅವರು ಕೂಡ ನಮಗೆ 1 ಗಂಟೆ ನೋವು ಕೊಟ್ಟರು ಅಂದರೆ ಅವರು 10 ಗಂಟೆ ನೋವನ್ನು ಅನುಭವಿಸ್ಲೇಬೇಕು. ಕರ್ಮ ಇರೋದೇ ಹಾಗೆ. ಅದೇನೋ ಸೌದೆ ಒಲೆ ಒಚ್ಚಿ ಹೊಗೆ ಬಚ್ಚಿಡೋಕ್ಕಾಗುತ್ತಾ ಹೇಳ್ರಿ? ಅದು ಹಂಗೆಲ್ಲ ಆಗಲ್ಲ. ಒಬ್ಬರು ಮನಸ್ಸನ್ನು ನೋಯಿಸ್ಬಿಟ್ಟು ಯಾವುದೋ ಫೇಕ್ ಅಕೌಂಟಿಂದ ಕೆಟ್ಟದಾಗಿ ಕಮೆಂಟ್ ಹಾಕಿ ನಮ್ಮ ಯಾರೂ ನೋಡ್ತಿಲ್ಲ, ನಾವು ಗೊತ್ತಾಗಲ್ಲ ಅಂತ ಅಂದ್ಕೋಬೋದು. ಆದರೆ ಮೇಲೊಬ್ಬ ನೋಡ್ತಾ ಇರ್ತಾನೆ, ಅವ್ನಿಗೆಲ್ಲದೂ ಗೊತ್ತಾಗುತ್ತೆ, ಅವನೆಲ್ಲ ಲೆಕ್ಕನೂ ತೀರಿಸೇ ತೀರಿಸ್ತಾನೆ. ನೀವು ವರಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೀವು ಒಂದು ಇನ್ಸ್ಟಾನೋ ಯೂಟ್ಯೂಬ್ ಏನು ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ ಸ್ಟಾರ್ಟ್ ಮಾಡ್ಕೊಳ್ಳಿ, ನಿಮಗೆಲ್ಲ ಒಳ್ಳೆಯದಾಗಲಿ, ದೇವ್ರು ನಿಮ್ಮನ್ನು ಕಾಪಾಡಲಿ ಅಂತೇಳಿ ನಾನು ಇಷ್ಟನ್ನು ಹೇಳ್ತಾ ಇದ್ದೀನಿ. ಜಾಸ್ತಿ ಮಾತಾಡಿದ್ದೀನಿ ಅಂತಂದರೆ ದಯವಿಟ್ಟು ಕ್ಷಮಿಸ್ಬಿಡಿ, ಹೇಳಬೇಕಾಗಿತ್ತು ಹೇಳಿದ್ದೀನಿ, ಅದೇ ನಾನು ನಿಮಗೆ ಹೇಳಿದ್ನಲ್ವಾ ಅಷ್ಟೇ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮೆಲ್ರಿಗೂ ಕೂಡ ಆ ದೇವರು ಒಳ್ಳೇದು ಮಾಡಲಿ. ಟಾಟಾ, ಬಾಯ್ ಬಾಯ್.